ಆತ್ಮೀಯ ಪತ್ರಕರ್ತ ಮಿತ್ರರೇ ಮತ್ತು ದೃಶ್ಯ ಮಾಧ್ಯಮದ ಗೆಳೆಯರೇ, ಬಹಳ ಮುಖ್ಯವಾಗಿ ಮಾರ್ಚ್ ಎರಡರಂದು ಒಂದು ಉಜಿರೆ ಗ್ರಾಮದ ಮಾಚಾರ್ನಲ್ಲಿ ಒಂದು ಘಟನೆ ನಡೆದಿತ್ತು. ಆ ಘಟನೆಯ ಬಗ್ಗೆ ಘಟನೆಯನ್ನು ಖಂಡಿಸಿ ಇವತ್ತೊಂದು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೇವೆ. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಮರಾಠಿ ಸಮಾಜ ಸೇವಾ ಸಂಘದ ತಾಲೂಕು ಉಪಾಧ್ಯಕ್ಷರು, ಅದೇ ರೀತಿ ಆದಿವಾಸಿ ಹಕ್ಕುಗಳ ಸಮನ್ವಯ ಸಮಿತಿಯ ಜಿಲ್ಲಾ ಸಂಚಾಲಕರಾಗಿರ್ತಕ್ಕಂಥ ವಸಂತ ನಾಡ ನಮ್ಮ ಜೊತೆ ಇದ್ದಾರೆ. ಅದೇ ರೀತಿ ಮರಾಠಿ ಸಮಾಜ ಸೇವಾ ಸಂಘದ ಸಂಚಾಲಕರಾಗಿರ್ತಕ್ಕಂಥ ಪ್ರಶಾಂತ್ ನಾಯ್ಕ್ ಉಜಿರೆ ಇದ್ದಾರೆ. ಅದೇ ರೀತಿ ಮಾಚಾರಿನ
ವಿಶ್ವನಾಥ್ ವಿಶ್ವನಾಥ್
ಆ ಅದೇ ರೀತಿ ಮಾಚಾರಿನ ವಿಶ್ವನಾಥ್ ನಾಯ್ಕ್ ಅವರು ನಮ್ಮ ಜೊತೆ ಇದ್ದಾರೆ. ನಾನು ವಿಶ್ವನಾಥ್
ಪ್ರಶಾಂತ್ ಪ್ರಶಾಂತ್ ಪ್ರಶಾಂತ್
ಪ್ರಶಾಂತ್ ಇವರು ಉಪಾಧ್ಯಕ್ಷರು ವಸಂತ ನಾಡ, ಮರಾಠಿ ಸಮಾಜ ಸೇವಾ ಸಂಘ ಉಪಾಧ್ಯಕ್ಷರು, ಮತ್ತೆ ಮರಾಠಿ ಸಮಾಜ ಸೇವಾ ಸಂಘ ತಾಲೂಕು ತಾಲೂಕು.
ತಾಲೂಕು ಇದು ಬೆಳ್ತಂಗಡಿ ತಾಲೂಕು.
ನಾನು ಶೇಖರ್ ಲಾಯಿಲ ಅಂತ ನಿಮಗೆ ಗೊತ್ತಿದೆ, ಸಂಚಾಲಕರು ಕರ್ನಾಟಕ ಆದಿವಾಸಿ ಹಕ್ಕುಗಳ ಸಮನ್ವಯ ಸಮಿತಿ.
ಇವರು ಆದಿವಾಸಿಗಳಲ್ಲಿ ಸಂಚಾಲಕರಾದಿಂದ ಕಾರಣ ಅಲ್ಲಿ ನಾವು ಆದಿವಾ ಮರಾಠಿ ಆದಿವಾಸಿಯಲ್ಲಿ ಬರ್ತಾರೆ.
ಆ ನೋಡಿ, ಆದಿವಾಸಿಗಳಂತ ಹೇಳಿದ್ರೆ ಮರಾಠಿ ನಾಯಕ್, ಮಲೆಕುಡಿಯ, ಕೊರಗ ಎಲ್ಲ ಬರುತ್ತೆ. ಆದ್ರಿಂದ ನಾನು ಆ ಸಂಘದ ತಾಲೂಕು ಸಂಚಾಲಕ ಮತ್ತು ಜಿಲ್ಲಾ ಸಹ ಸಂಚಾಲಕನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಆ ವಿಶ್ವನಾಥ್ ವಿಶ್ವನಾಥ್ ನಾಯ್ಕ ಮಾತಾಡ.
ವಿಶ್ವನಾಥ್ ಮಾಚ.
ಅದರಿಂದ ಬಂದ ಎಲ್ಲ ನಿಮಗೂ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಆದಷ್ಟು ಬೇಗ ನಾವು ಈ ಪತ್ರಿಕಾಗೋಷ್ಠಿಯನ್ನು ಮುಗಿಸ್ತೇವೆ.
ಆತ್ಮೀಯ ದೃಶ್ಯ ಮತ್ತು ಮಾಧ್ಯಮ ಮಿತ್ರರೇ, ಈಗಾಗಲೇ ಬೆಳ್ತಂಗಡಿ ತಾಲೂಕಿನ ಉಜಿರೆ ಗ್ರಾಮದ ಮಾಚೂರ್ ಎಂಬಲ್ಲಿ ಒಂದು ಈ ಘ ಈಗಾಗಲೇ ಮಾಹಿತಿಯನ್ನು ಸಣ್ಣ ಮಾಹಿತಿ ನಮಗೆ ಕೊಟ್ಟಿದ್ದೇವೆ. ಆ ನಡೆದ ಘಟನೆಗಳು ನಿಮಗೆ ಗೊತ್ತಿ ಈ ಮೊದಲೇ ಗೊತ್ತಾಗಿದೆ. ಯಾಕಂದ್ರೆ ಈ ವಿಷಯದಲ್ಲಿ ಈಗ ಕೆಲವೊಂದು ನಾವು ಎಸ್ ಟಿ ಸಮುದಾಯಕ್ಕೆ ಈ ಹಿಂದೆ ಕೂಡ ಇದೇ ರೀತಿ ಬೇರೆ ಬೇರೆ ನಮ್ಮ ಮಲೆಗುಡಿಯ ಸಮುದಾಯಕ್ಕೆ ಆಗಿರ್ಬೋದು, ಮರಾಠಿ ನಾಯಕರಿಗೆ ಉಜಿರೆ ಗ್ರಾಮದ ಆ ಮಾಚರು ಎಂಬ ಪ್ರದೇಶದಲ್ಲಿರುವ ಅಶ್ವಥ್ ಎಂಬ ನಮ್ಮ ಮರಾಠಿ ಯುವಕನಿಗೆ ಅಲ್ಲಿಯ ಸ್ಥಳೀಯವಾಗಿರುವಂತಹ ಕರುಣಾಕರ ಗೌಡ ಎಂಬವರು ಮೊನ್ನೆ ಜೂನ್ ಎರಡರಂದು ಆ ಅವರು ಮಾರಣಿಕ ಮಾರಣಾಂತಿಕವಾಗಿ ಹಲ್ಲೆ ನಡೆದಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಅವರಿಗೆ ಅವರನ್ನು ನಮ್ಮ ಬೆಳ್ತಂಗಡಿ ಗವರ್ಮೆಂಟ್ ಆಸ್ಪತ್ರೆಯಲ್ಲಿ ನಾವು ಅಡ್ಮಿಟ್ ಮಾಡಿಸಿ ಅವರಿಗೆ ನಾವು ಹೊಡೆದಲ್ಲದೆ ಅವರು ತುಂಬಾ ನಮ್ಮ ಜಾತಿ ಬಗ್ಗೆ ನಿಂದನೆ ಮಾಡಿ ಅವ್ರು ತುಂಬಾ ಬೈದು ಅವರು ಅವರಿಗೆ ಹೊಡೆದು ಹೊಡೆದಿರುವಂಥದ್ದು. ಅಂದ್ರೆ ಅವರ ಕುತ್ತಿಗೆಯಲ್ಲಿ ಇದೆಲ್ಲ ಗಾಯ ಇದೆಲ್ಲ ಇದೆಲ್ಲ ಆಗಿದೆ. ಆ ನಿಟ್ಟಿನಲ್ಲಿ ಅವರು ಅವರನ್ನು ನಾವು ಅಲ್ಲಿ ಅಡ್ಮಿಟ್ ಮಾಡಿದೆವು. ಆ ನಂತರ ಆ ಈ ವಿಷಯ ತಿಳಿದ ನಮ್ಮ ಕರುಣಾಕರ ಗೌಡ ಅವರ ತಾಯಿಯನ್ನು ಆ ಕರೆಸಿಕೊಂಡು ಆ ನಮ್ಮ ಬೇಕ ಬೇರೆ ಖಾಸಗಿ ಆಸ್ಪತ್ರೆಯಲ್ಲಿ ದಾಖಲಿಸಿಕೊಂಡು ಅಶ್ವಥ್ ಮತ್ತು ಅವರ ಮಿತ್ರರು ಆ ತಾಯಿಯನ್ನು ಇದು ಮಾನಭಂಗ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ ಎಂಬ ಇದು ದೂರನ್ನು ಕೂಡ ಕೊಟ್ಟಿರುವಂಥದ್ದು. ಇದು ನಿಜವಾಗಿ ಇದು ಖಂಡನೀಯ ವಿಚಾರ. ಇದು ಅವನ ಏನು ಇದುಂಟು ಹಲ್ಲೆ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದು, ಅದನ್ನು ಮರೆಮಾಚಲಿಕ್ಕೆ, ಅದನ್ನು ತಪ್ಪಿಸ್ಲಿಕ್ಕೆ, ನಮ್ಮನ್ನು ಎದುರಿಸಲಿಕ್ಕೋಸ್ಕರ ಈ ರೀತಿ ಮಾಡುವಂಥದ್ದು. ಇದು ನಿಜವಾಗಿಯೂ ಇದ್ರ ಇದನ್ನು ನಿಜವಾಗಿ ನಮ್ಮ ಜಿಲ್ಲಾ ಆಡಳಿತ ಸಮಿತಿ ಅಥವಾ ಪೊಲೀಸ್ ಇಲಾಖೆ ಇದನ್ನು ಸಮಗ್ರವಾಗಿ ತನಿಖೆ ನಡೆಸಿ ಸೂಕ್ತವಾದ ಇದನ್ನು ಮಾಡ್ಬೇಕಾದ್ರೆ ಕಾನೂನು ರೀತಿಯಲ್ಲಿ ಅವರಿಗೆ ಅಟ್ರಾಸಿಟಿ ಕೇಸ್ ಕೇಸನ್ನು ಹಾಕಿ ಅವರಿಗೆ ಕಾನೂನು ರೀತಿಯಲ್ಲಿ ಏನು ಶಿಕ್ಷೆ ಉಂಟು ಅದನ್ನು ಮಾಡಲೇಬೇಕು, ಕೊಡ್ಲೇಬೇಕು. ಇಲ್ಲದ್ರೆ ನಾವು ಇನ್ನು ಸುಂದರ ಮಲ್ಲಗುಡಿ ಇರ್ಬೋದು, ವಿಠಲ್ ಮಲ್ಲಗುಡಿಯರು, ಈ ಎಲ್ಲ ಪ್ರಕರಣ ನಾವು ಯಾವ ರೀತಿ ಹೋರಾಟದ ಮೂಲಕ ಮಾಡಿದೇವ, ಯಾವುದೇ ಪಕ್ಷ ಅಥವಾ ಜಾತಿ ಇದೆಲ್ಲ ಬಿಟ್ಟು ನಾವು ಸಂಘಟಿತವಾಗಿ ಇದು ಆದಿವಾಸಿಗಳು ಒಟ್ಟು ಸೇರಿ ಈ ವಿಚಾರವನ್ನು ಮುಂದಿನ ದಿನಗಳಲ್ಲಿ ಅದಕ್ಕೆ ಸರಿಯಾದ ರೀತಿಯಲ್ಲಿ ನಮ್ಗೆ ಏನಾದರೂ ಇದಕ್ಕೆ ಸಿಗದಿದ್ರೆ ಮುಂದಿನ ದಿನದಲ್ಲಿ ಖಂಡಿತವಾಗಿ ಇದನ್ನು ಮನೆ ಮನೆಗೆ ಹೋಗಿ ಸಮುದಾಯಗಳ S T S S T ಸಮುದಾಯಗಳ ಎಲ್ಲ ಮನೆ ಮನೆಗೆ ಭೇಟಿ ಕೊಟ್ಟು ಕೊಟ್ಟು ಈ ಹಿಂದೆ ಆದ ನಮ್ಮ ಸಮುದಾಯಕ್ಕೆ ಏನು ದೌರ್ಜನ್ಯ ಆಗಿದೆ, ಏನೆಲ್ಲ ಈ ರೀತಿ ಆಗಿದೆ, ಅದರ ಬಗ್ಗೆ ಏನೆಲ್ಲ ನಮಗೆ ಪನಿಷ್ಮೆಂಟ್ ಅದರ ಒಂದು ಪರಿಹಾರ ಸಿಕ್ಕಿಲ್ಲ ಕೆಲವೊಂದು ವಿಚಾರಕ್ಕೆ ಇನ್ನೂ ಕೂಡ. ಈ ಈ ರೀತಿ ನಾವು ಇದೇ ರೀತಿ ನಾವು ಸುಮ್ಗಿದ್ರೆ, ಕೈಕಟ್ಟಿ ಕೂತ್ರೆ ಇನ್ನೂ ಕೂಡ ನಾವು ಒಂಥರ ಒಂದು ನಾಯಿಯಿಂದ ಕಡೆ ಮಾಡ್ ಖಂಡಿತವಾಗಿ ಮಾಡ್ತಾರೆ. ಆ ನಿಟ್ಟಿನಲ್ಲಿ ನಾವು ಎಚ್ಚ ಎಚ್ಚೆತ್ಕೊಳ್ತೇವೆ. ನಾವೆಲ್ಲ ಗ್ರಾಮ ಸಮಿತಿಗಳಿಗೆ ಈಗಾಗಲೇ ಆ ವಿಷಯವನ್ನು ನಾವು ಇನ್ನು ಮುಂದೆ ತಿಳಿಯಪಡಿಸಿ ಒಂದು ವೇಳೆ ನಮಗೆ ಸರಿಯಾದ ರೀತಿಯಲ್ಲಿ ಕಾನೂನಲ್ಲಿ ಅವಕಾಶ ಇದು ಜಯ ಸಿಗದಿದ್ರೆ, ಆರೋಪಿಗೆ ಶಿಕ್ಷೆ ಆಗದಿದ್ರೆ ಮುಂದಿನ ದಿನಗಳಲ್ಲಿ ಈ ಹೋರಾಟವನ್ನು ನಾವು ಮುಂದುವರಿಸ್ತೇವೆ, ಇದನ್ನು ಇಲ್ಲಿಗೆ ಬಿಡುವುದಿಲ್ಲ ಎಂಬ ಎಚ್ಚರಿಕೆಯನ್ನು ಕೂಡ ನಾವು ನಿಮ್ಮ ಮೂಲಕ ಸಂಬಂಧಪಟ್ಟ ಇಲಾಖೆ ಮತ್ತು ಸರ್ಕಾರಕ್ಕೆ ಕೊಡ್ತಾ ಇದ್ದೇವೆ.
ಆತ್ಮೀಯರೇ, ಆ ಬಹಳ ಮುಖ್ಯವಾಗಿ ಈ ಒಂದು ಏನು ಎರಡನೇ ತಾರೀಕಿನ ಘಟನೆ ನಡೆದಿದೆ. ಈ ಘಟನೆ ಆಗಿರುವಂಥದ್ದು ಒಬ್ಬ ಹಳೆಯ ಒಬ್ಬ ದೊಡ್ಡ ಕ್ರಿಮಿನಲ್ ನಿಂದ ಆಗಿರುವಂಥದ್ದು. ಈ ಕರುಣಾಕರ ಗೌಡ ಎಂಬಾತ ಮಾಚಾರು ಅನ್ನುವ ಪ್ರದೇಶದಲ್ಲಿ ಸಣ್ಣ ಪುಟ್ಟ ಮಕ್ಕಳಿಗೆ, ಅಂದ್ರೆ ಅವನ ಏಜಿಗಿಂತ ಕೆಳಗಿನವರಿಗೆ ಹೊಡೆಯುವಂಥದ್ದು, ಬಡಿಯುವಂಥದ್ದು, ದಾಂಧಲೆ ಮಾಡುವಂಥದ್ದು, ಗೂಂಡಾಗಿರಿ ಮಾಡುವಂಥದ್ದು ಕೆಲಸ ಎಲ್ಲ ಮಾಡ್ತಾ ಇದ್ದ. ಇವನಿಗೆ ಬಹಳ ಮುಖ್ಯವಾಗಿ ಆ, ಅಲ್ಲಿ ಕಪ್ಪು ಕಲ್ಲಿನ ಕೋರೆ ಒಂದು ಎರಡು ಮೂರು ನಡೆಸ್ತಾ ಇದ್ದ, ಮತ್ತೆ ಒಂದಷ್ಟು ಕ್ರಿಮಿನಲ್ ಹಿನ್ನೆಲೆಯ ಹುಡುಗ ಅಲ್ಲಿ ಸ್ಥಳೀಯ ಹೈಸ್ಕೂಲಿನ ಮಕ್ಕಳಿಗೇನು ಇವನು ತೊಂದರೆ ಕೊಡ್ತಾ ಇದ್ದ. ಆ ತೊಂದರೆಯನ್ನು ಸಹಿಸದೆ ಅಲ್ಲಿಯ ಯುವಕರು ಅಲ್ಲಿಯ ಸ್ಥಳೀಯ ಶಾಲೆಗೆ ಹೋಗಿ ಮಾತಾಡಿದ್ದಾರೆ. ಇದು ಸುಮಾರು ಮಾರ್ಚ್ ಏಪ್ರಿಲ್ನ ಘಟನೆ. ಆ ಘಟನೆಯ ನಂತರ ಕೂಡ ರಜೆಯಲ್ಲಿ ಕೂಡ ಹೆಣ್ಮಕ್ಳು ದಾರಿಯಲ್ಲಿ ಬರುವಾಗ ಅವರಿಗೆ ಉಪದ್ರ ಕೊಡುವಂಥದ್ದು ಮಾಡ್ತಾ ಇದ್ದ. ಅದನ್ನು ಪ್ರಶ್ನೆ ಮಾಡಿದ ಏಕೈಕ ಕಾರಣಕ್ಕೋಸ್ಕರ ಈ ಘಟನೆ ನಡಿ ನಡೆದಿರುವಂಥದ್ದು. ಆ ಬಹಳ ಮುಖ್ಯವಾಗಿ ಇವತ್ತು ಹೆಣ್ಮಕ್ಳ ಮೇಲಿನ ಏನು ಕಿರುಕುಳವನ್ನು ಪ್ರಶ್ನೆ ಮಾಡಿದಾಗಲೂ ಈ ರೀತಿ ಗೂಂಡಾಗಿರಿ ನಡೆಸುವಂಥದ್ದು ಅತ್ಯಂತ ಖಂಡನೀಯ. ಈ ಘಟನೆಯಲ್ಲಿ ಯಾರು ಹಿಂಸೆಗೊಳಗಾದ ಹೆಣ್ಮಕ್ಳು ಇವತ್ತಿನ ತನಕ ಕಂಪ್ಲೇಂಟ್ ಕೊಟ್ಟಿಲ್ಲ. ಕಾರಣ ಇಷ್ಟೇ, ಇವತ್ತು ಮಾನ ಮರ್ಯಾದೆ ಅನ್ನುವ ಈ ಒಂದು ವಿಚಾರದಲ್ಲಿ ಅವರು ಕೊಟ್ಟಿಲ್ಲ. ಅವರ ಅಂದ್ರೆ ಭವಿಷ್ಯ ಹಾಳಾಗುತ್ತೆ ಅನ್ನುವ ಇದು ಇದಕ್ಕಾಗಿ ಕೊಡ್ಲಿಲ್ಲ. ಆದ್ರೂ ಅದರಲ್ಲಿ ಎಲ್ಲ ಸಮುದಾಯದವರು ಇದ್ರು, ಆದ್ರೆ ಯಾರು ಕೂಡ ಪ್ರಶ್ನೆ ಮಾಡ್ತಾ ಇರ್ಲಿಲ್ಲ. ಅಂದ್ರೆ ಅಷ್ಟು ಪ್ರಭಾವಿಯಾಗಿ ರಾಜಕೀಯ ಹಿನ್ನೆಲೆ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಕರುಣ ಕರುಣಾಕರ ಗೌಡ. ಇದನ್ನು ಅಶ್ವಥ್ ಮತ್ತು ಆತನ ಗೆಳೆಯರು ಪ್ರಶ್ನೆ ಮಾಡಿದ ಕಾರಣಕ್ಕಾಗಿ ಈ ಘಟನೆ ನಡೆದಿರುವಂಥದ್ದು. ಇನ್ನೊಂದು ಬಹಳ ಮುಖ್ಯವಾಗಿ ಆ ಹುಡುಗ ಏನು ಕರುಣಾಕರ ಗೌಡನ ಮೇಲೆ ಅಟ್ರಾಸಿಟಿ ಕೇಸ್ ಆಗುತ್ತೆ ಅನ್ನುವ ಕಾರಣಕ್ಕಾಗಿ ನೋಡಿ, ಕರುಣಾಕರ ಗೌಡ ಮತ್ತು ಇನ್ನೊಬ್ಬ ಆ, ಅಪ್ರಾಪ್ತ ಬಾಲಕ ಸರ್ಕಾರಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗ್ತಾರೆ. ಎಷ್ಟು ಸುಮಾರು ಆರೂವರೆ ಏಳು ಗಂಟೆಗೆ ಅಶ್ವಥ್ ಅಡ್ಮಿಟ್ ಆದ ನಂತರ ರಾತ್ರಿ ಒಂಬತ್ತು ಗಂಟೆಗೆ ಆತನ ತಾಯಿಯನ್ನು ಒಂದು ಖಾಸಗಿ ಆಸ್ಪತ್ರೆಯಲ್ಲಿ ಉಜಿರೆಯಲ್ಲಿ ಅಡ್ಮಿಟ್ ಮಾಡಿಸ್ತಾರೆ. ಮಾನಭಂಗ ಯತ್ನ. ಈ ರೀತಿ ಸುಳ್ಳು ಕೇಸನ್ನು ಹಾಕುವ ಮೂಲಕ ಒಂದು ಹಲ್ಲೆ ಆಗಿದೆ. ಅದು ಕೂಡ ಈಗ ಆ ಹುಡುಗ ಅಶ್ವಥ್ ಅನ್ನೋ ಹುಡುಗ ಮಂಗಳೂರಿನ ವೆನ್ಲಾಕ್ ಸರ್ಕಾರಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾನೆ. ಇವತ್ತು ಕೂಡ ಅವನಿಗೆ ನೋವು ತುಂಬಾ ಜಾಸ್ತಿ ಇದೆ. ಇವತ್ತು ನಿನ್ನೆ ಡಾಕ್ಟರ್ ಹೇಳಿದ್ದಾರೆ, ಇವತ್ತು ಅವನಿಗೆ ಸಿಟಿ ಸ್ಕ್ಯಾನಿಂಗ್ ಆಗ್ತಾ ಇದೆ. ಇಂಥ ಗಂಭೀರ ಪರಿಸ್ಥಿತಿ ಆ, ಎಲ್ಲಿ ಹಲ್ಲೆ ಆಗಿರುವಂಥದ್ದು. ಆದ್ರೆ ಅದನ್ನು ಮರೆಮಾಚಲಿಕ್ಕೆ ಬೇಕಾಗಿ ಆ ಸ್ಪಾ ಗಲಾಟೆ ಆಗುವಾಗ ಸ್ಪಾಟಲ್ಲೇ ಇಲ್ಲದ ತಾಯಿಯನ್ನು ಅಡ್ಮಿಟ್ ಮಾಡಿ ಇವತ್ತು ಮಾನಭಂಗದ ಕೇಸನ್ನು ಕೂಡ ಈ ಅಶ್ವಥ್ ಮತ್ತು ಪ್ರಮೋದ್ ನಾಯ್ಕ ಅನ್ನುವ ಹುಡುಗನ ಮೇಲೆ ಪ್ರಮೋದ್ ಪ್ರಮೋದ್ ನಾಯ್ಕ ಅನ್ನುವ ಹುಡುಗನ ಮೇಲೆ ಹಾಕಿದ್ದಾರೆ. ಈ ರೀತಿಯಾಗಿ ಒಂದು ತೀರಾ ಆ, ಏನು ಪರಿಶಿಷ್ಟ ಪಂಗಡದ ಮರಾಠಿ ಸಮುದಾಯ, ಇಲ್ಲಿ ಸಮುದಾಯದ ಯುವಕರ ಮೇಲೆ ಅವರ ಮಾನಸಿಕ ಸ್ಥೈರ್ಯವನ್ನು, ಅವರ ಏನು ಹೋರಾಟದ ಮನೋಭಾವ ಇದೆ ಅಥವಾ ಆ ಪ್ರಶ್ನೆ ಮಾಡುವ ಮನೋಭಾವ ಇದೆ, ಅದನ್ನು ಕುಗ್ಗಿಸ್ಲಿಕ್ಕೆ ಬೇಕಾಗಿ ಈ ರೀತಿ ಸುಳ್ಳು ಕೇಸನ್ನು ಹಾಕಿರುವಂತದ್ದನ್ನು ನಾವು ಸಹಿಸಲಿಕ್ಕೆ ಸಾಧ್ಯ ಇಲ್ಲ. ಬಟ್ ನಾವು ಹೇಳುವಂಥದ್ದು, ಈತನ ಮೇಲೆ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಹಲವಾರು ಕ್ರಿಮಿನಲ್ ಕೇಸ್ ಇದೆ, ಯಾರು ಕರುಣಾಕರ ಗೌಡರ ಮೇಲೆ. ಅದನ್ನೆಲ್ಲ ಎನ್ಕ್ವೈರಿ ಮಾಡಬೇಕು. ಮತ್ತೆ ಆ ಆಧಾರದಲ್ಲಿ ಆತನ ಮೇಲೆ ರೌಡಿ ಶೀಟರ್ ಓಪನ್ ಮಾಡಿ ಆತನನ್ನು ಈ ಬೆಳ್ತಂಗಡಿ ತಾಲೂಕಿನಿಂದ ಗಡೀಪಾರು ಮಾಡಬೇಕಾದ ಅಗತ್ಯ ಇದೆ. ನೀವು ಇವತ್ತು ಕೂಡ ಮಾಚಾರಿನ ಪ್ರದೇಶಕ್ಕೆ ಹೋಗಿ ಕರುಣಾಕರ ಗೌಡನ ಬಗ್ಗೆ ವಿಚಾರಣೆ ಮಾಡಿದ್ರೆ ಆತನ ಎಲ್ಲ ಹಿನ್ನೆಲೆ ನಿಮಗೆ ಹೊರಗೆ ಬರುತ್ತೆ. ಆದ್ರಿಂದ ಆತನ ಮೇಲೆ ರೌಡಿ ಶೀಟರ್ ಓಪನ್ ಮಾಡಬೇಕು ಮತ್ತು ಆತನನ್ನು ಗಡಿಪಾರು ಮಾಡ್ಬೇಕಂತ ನಾವು ಈ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಯನ್ನು ಒತ್ತಾಯ ಮಾಡ್ತಾ ಇದ್ದೇವೆ. ಒಂದು ವೇಳೆ ಪೊಲೀಸ್ ಇಲಾಖೆ ಇದಕ್ಕೆ ಒಂದು ವೇಳೆ ನಮ್ಮ ಏನು ಒತ್ತಾಯಕ್ಕೆ ಅವರು ಸ್ಪಂದಿಸದಿದ್ರೆ ಮತ್ತೆ ನಮ್ಮ ನಮ್ಮ ಹೋರಾಟ ಈಗಾಗಲೇ ವಸಂತ ನಾಡ ಹೇಳಿದ್ರು, ಆ ಹೋರಾಟವನ್ನು ನಾವು ಮಾಡ್ಲಿಕ್ಕೆ ಸದಾ ಸಿದ್ಧರಿದ್ದೇವೆ. ಯಾಕಂತ ಹೇಳಿದ್ರೆ ನನಗೆ ಕ್ರಿಮಿನಲ್ ಹಿನ್ನೆಲೆ ಇದೆ, ನನಗೆ ರಾಜಕೀಯ ಬಲ ಇದೆ, ನನಗೆ ಹಣದ ಬಲ ಇದೆ ಅನ್ನುವ ಕಾರಣಕ್ಕೋಸ್ಕರ ಈ ರೀತಿಯಾಗಿ ಆ ಒಂದು ಆದಿವಾಸಿ ಸಮುದಾಯದ ಮೇಲೆ ದೌರ್ಜನ್ಯ ಮಾಡುವಂಥದ್ದನ್ನು ನಾವು ಸಹಿಸಲಿಕ್ಕೆ ಸಾಧ್ಯ ಇಲ್ಲ. ಒಂದು ವೇಳೆ ಅಗತ್ಯ ಬಿದ್ರೆ ನಾವು ಈ ಬಗ್ಗೆ ಸರ್ಕಾರದ ಮಟ್ಟದಲ್ಲಿ ಕೂಡ ಏನ್ ಮಾಡಬೇಕು ಅಥವಾ ಆ, ರಾಜ್ಯದ ಪೊಲೀಸ್ ಇಲಾಖೆಯಲ್ಲಿ ಏನಾದ್ರೂ ಸಾಧ್ಯತೆ ಇದ್ರೆ ನಾವು ಅದನ್ನು ಕೂಡ ಮಾಡ್ಲಿಕ್ಕೆ ರೆಡಿ ಇದ್ದೇವೆ. ಆದ್ರಿಂದ ಆ, ತಕ್ಷಣ ಪೊಲೀಸ್ ಇಲಾಖೆ ಈ ಬಗ್ಗೆ ಗಂಭೀರವಾದ ಕಾನೂನು ಕ್ರಮಗಳನ್ನು ತಗೊಳ್ ತಗೊಳ್ಬೇಕಂತ ನಾನು ವಿನಂತಿ ಮಾಡ್ತಾ ಇದ್ದೇನೆ.
ಈಗ ಹಲ್ಲೆಯನ್ನು ಹಲ್ಲೆ ಆಗಿದೆ ಖಂಡಿಸುವುದು ಸರಿನೇ, ಆರೋಪ ಮಾಡಿದ್ದೀರಿ. ಕಪ್ಪು ಕಲ್ಲು ಗಣಿಗಾರಿಕೆ ಮಾಡ್ತಿದ್ದ, ಸಣ್ಣ ಪುಟ್ಟ ಹಲ್ಲೆ ಗುಂಡಾಗಿರಿ ದಾದಾಗಿರಿ ನಡೆಸಿದ್ದ, ಅದಕ್ಕೆ ಪೂರಕ ದಾಖಲೆಗಳನ್ನು ನಿಮ್ಮ ಕೈಯಲ್ಲಿ ಕೊಡ್ಬೇಕಲ್ವಾ?
ನೋಡಿ,
ನೀವು ನೋಡಿ, ಒಂದು ನಿಮಿಷ, ಈಗ ನಾವು ಹಾಕಿದ್ದೆ ನಾಳೆ ಅವ್ರು ಅವ್ರು ನಮ್ಮನ್ನು ಕೇಳ್ತಾರೆ, ಯಾಕೆ ನೀವು ಒಂದು ನಿಮಿಷ ನಿಮಿಷ ಹಾಗಲ್ಲ, ನೀವು ನಮಗೆ ಇಂಥದ್ದನ್ನು ಇಂಥ ಆರೋಪಗಳನ್ನು ಮಾಡುವಾಗ ಅದಕ್ಕೆ ಪೂರಕವಾದ ದಾಖಲೆಗಳನ್ನು ನಿಮ್ಮಲ್ಲಿ ಕೊಡಬೇಕು.
ಇಲ್ಲ ಇಲ್ಲ ನೋಡಿ
ದಾಖಲೆ ಕೊಡದೆ ಖಾಲಿ ಒಂದು ಕಾಗದ ಕೊಟ್ಟು ಅವರು ಕಪ್ಪು ಕಲ್ಲು ಗಣಿಗಾರಿಕೆ ಮಾಡ್ತಾರೆ, ಅಥವಾ ಹುಡುಗಿಯನ್ನು ಚುನಾಯಿಸಿದ್ದ ಹೇಳೋದಕ್ಕೆ ಏನ್ ದಾಖಲೆ ಇದೆ?
ನೋಡಿ ಚುಟಾಯಿಸ್ತಿದ್ದ ಅನ್ನೋದಕ್ಕೆ ಉಜಿರೆ ಗ್ರಾಮ ಪಂಚ
ಅದು ನೀವು ನೀವು ಕೇಳಲಿಕ್ಕೆ ನಮಗೆ ಪುಸ್ತಕ ದಾಖಲೆ ಕೊಡಬೇಕು
ಅಲ್ಲ, ನಾನು ನಾನು ಆಗ್ಲೇ ಹೇಳಿದ್ದೇನೆ, ದೂರು ದಾಖಲಾಗ್ಲಿಲ್ಲ.
ಅದೇ ಅದಾಗಲಿ ಸರಿ, ಕಪ್ಪು ಕಲ್ಲು ಗಣಿಗಾರಿಕೆ ಬಗ್ಗೆ ಏನು ದಾಖಲೆ ಇಲ್ಲ?
ಆ ಯಾವುದು
ಕಪ್ಪು ಕಲ್ಲು ಗಣಿಗಾರಿಕೆ ಮಾಡ್ತಿದ್ದ ಹೇಳೋದಕ್ಕೆ ದಾಖಲೆ ಇಲ್ಲ ನಿಮ್ದು.
ನಾನು ನೀವು ಈಗ ನಿಮಗೆ ಬೇಕಾದ್ರೆ ನಾನು ಫೋಟೋ ತೆಗೆದು ಈಗಲೇ ಹಾಕ್ತೇನೆ.
ಅಲ್ಲ, ಯಾಕೆ ನೀವು ಅದರ ಬಗ್ಗೆ ಕಂಪ್ಲೇಂಟ್ ಕೊಡಲಿಲ್ಲ?
ಹಾ
ನೀವು ಯಾಕೆ ಕಂಪ್ಲೇಂಟ್ ಕೊಡಲಿಲ್ಲ? ನಿಮಗೆ ಸಾಮಾಜಿಕ ಕಳಕಳಿ
ಅಲ್ಲಲ್ಲ, ಒಂದು ನಿಮಿಷ. ಈಗ ನಮಗೆ ಇದು ಇದೆಲ್ಲ ಗೊತ್ ಗೊತ್ತಾಗಿರುವಂತದ್ದು ಈ ಘಟನೆಯ ನಂತರ. ನಾವು ಖಂಡಿತವಾಗ್ಲೂ ನನಗೆ ಒಂದು ನಿಮಿಷ ಒಂದು ನಿಮಿಷ
ಈಗ ನೀವೇ ಹೇಳಿದ್ರಿ ಮಾಚಾರದಲ್ಲಿ ಕೇಳಿ ಜಾತಕ ಕರ್ನಾಟಕ ಜಾತಕ ಅಂತ ಹೇಳ್ತೀರಿ ನೀವೇ.
ಆ
ಕರುಣಾಕರ ಗೌಡ ಜಾತಕ ಮಾಚಾರ ಬಗ್ಗೆ ಕೇಳಿದ ಹೇಳ್ತಾರೆ ಅಂತ ನೀವೇ ಹೇಳ್ತೀರಿ.
ಹೌದು.
ಹಾಗಿದ್ರೆ ಅವನ ಬಗ್ಗೆ ನಿಮಗೆ ಮುಂಚೆ ಗೊತ್ತಿದ್ದಿಂದ ಆಯ್ತಲ್ಲ.
ಮುಂಚೆ ಗೊತ್ತಿಲ್ಲ ಅಂದ್ರೆ
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ, ಕಪ್ಪು ಕಲ್ಲು ಸೇರಿ ಯಾವುದೇ ಗಣಿಗಾರಿಕೆ ನಡೆದ್ರು ಕೂಡ ತಮ್ಗೆ ಗೊತ್ತಿದೆ, ನಾನಂತೂ ನನಗೆ ಗೊತ್ತಾದ್ರೆ ನಾನಂತೂ ಬಿಡಲ್ಲ.
ಅದು ಬೇರೆ ಈಗ ಅದು ಅದು ಚರ್ಚೆ ಬೇಡ.
ಒಂದ್ ನಿಮಿಷ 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 ಆದ್ರಿಂದ ಒಂದ್ ನಿಮಿಷ ಒಂದ್ ನಿಮಿಷ
ನಮಗೆ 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 ದಾಖಲೆ ಕೊಡಿ. ನೋಡಿ, ನೀವು ಒಂದು ನಿಮಿಷ ಇಲ್ಲ, ನಮಗೆ ಬೇರೆ ಚರ್ಚೆ ಬೇಡ, ನಮಗೆ ಬೇರೆ ಪ್ರಶ್ನೆ ನಮಗೆ ದಾಖಲೆ ಕೊಡಿ ಅಂತ ಹೇಳಿ ಅಷ್ಟೇ. ನೀವು ಮಾಡುವ ಆರೋಪಕ್ಕೆ ದಾಖಲೆ ಕೊಡಿ.
ಸರಿ, ನಾನು ಸರಿ ನಾನು ಕಪ್ಪು ಕಲ್ಲಿನ ಗಣಿಗಾರಿಕೆಯ ಬಗ್ಗೆ ಇವತ್ತು ಸಂಜೆಯ ಒಳಗಡೆ ಎಲ್ಲಾ ಪತ್ರಕರ್ತ ಮಿತ್ರರಿಗೆ ನಾನು ಫೋಟೋ ಮತ್ತು ವಿಡಿಯೋವನ್ನು ನಿಮಗೆ ತಲುಪಿಸ್ತೇನೆ.
ಅಲ್ಲ, ನೀವು ನಮಗೆ ಕೊಡುವುದಿಲ್ಲ, ಗಣಿ ಇಲಾಖೆ ಅಂತ ಅದಕ್ಕೆ ಸಂಬಂಧಪಟ್ಟದ್ದು ಉಂಟಲ್ಲ, ಅದಕ್ಕೆ ಕಂಪ್ಲೇಂಟ್ ಕೊಡಿ.
ಅಲ್ಲ,
ಅದರ ಕಾಪಿ ನಮಗೆ ಕೊಡಿ ಮುಗೀತು ಅಲ್ಲಿಗೆ.
ಹಾ ಸರಿ,
ಇನ್ನೊಂದು, ಈಗ ಈ ಘಟನೆ ಬಗ್ಗೆ, ಈ ಘಟನೆ ನಂತರ ಆದ ಬೆಳವಣಿಗೆ ಬಗ್ಗೆ ಒಂದು ಪ್ರತ್ಯೇಕ ದೂರು ಕೊಟ್ಟಿದ್ದೀರಾ? ಈ ಎಲ್ಲ ವಿಚಾರಗಳನ್ನು ಸೇರಿಸಿ ದೂರು ಪ್ರತ್ಯೇಕ ಪೊಲೀಸ್ ಇಲಾಖೆ ಕೊಟ್ಟಿದ್ದೀರಾ?
ಪೊಲೀಸ್ ಇಲಾಖೆ ನಾವು ಮಾಹಿತಿ ಕೊಟ್ಟಿದ್ದೇವೆ. ಪೊಲೀಸ್ ಇಲಾಖೆಗೆ ನಮಗೆ ಏನೆಲ್ಲ ಸಾಧ್ಯ ಇದೆ ಅದೆಲ್ಲ ಮಾಹಿತಿ ಕೊಟ್ಟಿದ್ದೇವೆ. ಮತ್ತೆ ಅವನ ಮೇಲೆ ಕೇಸು ಕೂಡ ಆಲ್ರೆಡಿ ಬೆಳ್ತಂಗಡಿ ಸ್ಟೇಷನ್ ಅಲ್ಲಿ ಇದೆ.
ಈಗ ನೀವು ರಾಜಕೀಯ ಹಿನ್ನೆಲೆ ಅಂತ ಹೇಳಿದ್ರಿ, ಅದರ ಬಗ್ಗೆ ಸ್ವಲ್ಪ ಹೇಳಿ. ಯಾಕೆ, ಯಾರು ಅದಕ್ಕೆ ಶಕ್ತಿ, ಯಾರು, ಅದರ ಬಗ್ಗೆ ಯಾವ ರಾಜಕೀಯ ಹಿನ್ನೆಲೆ ಉಂಟು ಅಂತ ಹೇಳಿ, ಯಾರು ಅದರ ಬಗ್ಗೆ?
ಹಾ ರಾಜ ರಾಜಕೀಯ ಹಿನ್ನೆಲೆ ಆಕ್ಚುಲಿ
ಯಾವ್ದು ಇರ್ಲಿ ನಮ್ಗೆ
ತೊಂದರೆ ಇಜ್ಜಿ, ಎಂಕ್ಲ ನಮ್ಮ ನಿಕ್ಕ್ ಬರ.
ರಾಜಕೀಯ ಹಿನ್ನೆಲೆ ಇದೆ. ನಮ್ಮ
ಅಲ್ಲ, ನಾವ್ ಹೇಳುವಂತದ್ದು ನಮ್ಗೆ ರಾಜಕೀಯ ಹಿನ್ನೆಲೆ ಅಗತ್ಯ ಇಲ್ಲ ಇಲ್ಲಿ. ಯಾಕೆಂದ್ರೆ ನಮ್ಮ ಸಮುದಾಯಕ್ಕೆ ಅಲ್ಲಿ ಅನ್ಯಾಯ ಆಗಿದೆ, ಅದ್ರ ಬಗ್ಗೆ ನಾವು ಪ್ರತಿಭಟಿಸುವಂತದ್ದು. ಅದಕ್ಕೆ ನಾವು ಯಾರೇ ಪ್ರತಿಷ್ಠಿತ ರಾಜಕಾರಣಿ ಇರ್ಲಿ, ಅದಕ್ಕೆ ನಮ್ಗೆ ಅನ್ಯಾಯ ಆಗಿದೆ, ಅಲ್ಲಿ ನಮ್ಗೆ ಸರಿಯಾದ ನ್ಯಾಯ ಸಿಗ್ಬೇಕು ಅಷ್ಟೇ ನಾವು ಹೇಳುವಂತದ್ದು.
ಮತ್ತೊಂದು, ಇದು ಹುಡುಗಿಯರನ್ನೆಲ್ಲ ಚುಟಾಯಿಸ್ತಿದ್ರು ಅಂತ ಹೇಳಿ, ಹುಡುಗಿಯರನ್ನು ಅಂದ್ರೆ ಹೈಸ್ಕೂಲ್ ಹುಡುಗಿಯರನ್ನು.
ಯಾವುದು? ಹಾ ಹಾ
ಇದು ಗೊತ್ತಿದ್ದು ಕೂಡ ಯಾಕೆ ಅದರ ಬಗ್ಗೆ ಕಂಪ್ಲೇಂಟ್ ಕೊಡಲಿಲ್ಲ?
ಅಲ್ಲ, ಗೊತ್ತಿದ್ದಂದ್ರೆ
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಯಾಕೆಂದ್ರೆ ಅದು ಪೋಕ್ಸೋ ಅಂಡರಲ್ಲಿ ಬರ್ತದೆ.
ಹೌದು, ಪೋಸ್ಟ್ ಕಾಂಟರಲ್ಲಿ ಬರುತ್ತೆ.
ಯಾಕೆ ಅದು
ಈಗಾಗಲೇ ಒಂದು ಐವತ್ತು ಅಲ್ಲಿಯ ಹುಡುಗರು ಅಲ್ಲಿಯ ಹೈಸ್ಕೂಲ್ ಟೀಚರ್ ಅಲ್ಲಿ, ಪ್ರೈಮರಿ ಎಚ್ ಎಂ ಅಲ್ಲಿ ಏಪ್ರಿಲ್ ಮತ್ತು ಮಾರ್ಚ್ ಏಪ್ರಿಲ್ ಅಲ್ಲಿ ಮಾತಾಡಿದ್ದಾರೆ. ಮಾತಾಡಿ ಈ ಕರುಣಾಕರ ಗೌಡ ಇದ್ದು, ಗ್ರಾಮ ಪಂಚಾಯತ್ ಸದಸ್ಯರಿದ್ದು ಇದನ್ನು ಇನ್ನು ಮುಂದೆ ಆ ರೀತಿ ಮಾಡದಾಗೆ ನಾವು ನೋಡ್ಕೊಳ್ತೇವೆ ಅಂತ ಅಲ್ಲಿಯ ಹೈಸ್ಕೂಲ್ ಎಚ್ ಎಂ ಮತ್ತು ಪ್ರೈಮರಿ ಎಚ್ ಎಂ ಹೇಳಿದ್ದಾರೆ.
ಯಾಕಂದ್ರೆ ಅದು ಆ ರೀತಿ ಮಾಡುವ ಹಾಗಿಲ್ಲ, ಅದೊಂದು ಗಂಭೀರ ವಿಷಯ ಅದು.
ಆಕ್ಚುಲಿ ನೋಡಿ, ಒಂದು ಗಂಭೀರ ವಿಚಾರ ಅದು. ಅದು ನಮಗೆಲ್ಲ, ನಮಗಿಂತ ಜಾಸ್ತಿ ಹೈಸ್ಕೂಲ್ ಎಚ್ ಎಂಗೆ ಗೊತ್ತಿರ್ಬೇಕು, ಹೈಸ್ಕೂಲ್ ಟೀಚರ್ಸ್ಗೆ ಗೊತ್ತಿರ್ಬೇಕು, ಪ್ರೈಮರಿ ಎಚ್ ಎಂಗೆ ಗೊತ್ತಿರ್ಬೇಕು.
ಯಾಕಂದ್ರೆ ಅಂತ ಪ್ರಕರಣದಲ್ಲಿ ಪೊಲೀಸ್ ದೂರು ನೀಡಲೇಬೇಕು.
ಆದ್ರಿಂದ ಪೊಲೀಸ್ ಇಲಾಖೆ,
ಯಾಕೆಂದ್ರೆ ಅದನ್ನು ಮುಚ್ಚಿಡುವಂಥದ್ದು ಕೂಡ ಅಪರಾಧ.
ಹೌದು ಹೌದು, ಒಂದ್ ನಿಮಿಷ, ನಾವು ಮುಚ್ಚಿಟ್ಟದ್ದಲ್ಲ ನೋಡಿ. ಎಸ್ ಡಿ ಎಂ ಸಿ ಅಧ್ಯಕ್ಷರು ಇದ್ರು, ಎಸ್ ಡಿ ಎಂ ಸಿ ಉಪಾಧ್ಯಕ್ಷರು ಇದ್ರು, ಸಾರಿ ಅಧ್ಯಕ್ಷರು ಇರ್ಲಿಲ್ಲ, ಪ್ರೈಮರಿ ಶಾಲಾಭಿವೃದ್ಧಿ ಸಮಿತಿ ಅಧ್ಯಕ್ಷರಿದ್ರು, ಹೈಸ್ಕೂಲು ಉಪಾಧ್ಯಕ್ಷರಿದ್ರು, ಶಾಲಾಭಿವೃದ್ಧಿ ಸಮಿತಿ ಇದ್ರು, ಗ್ರಾಮ ಪಂಚಾಯತ್ ಸದಸ್ಯರುಗಳು ಇದ್ರು, ಊರಿನವರು ಇದ್ರು. ಅಂದ್ರೆ ಗ್ರಾಮ ಪಂಚಾಯತ್ ಸದಸ್ಯರಿಗೆ ಇರದ ಅಥವಾ ಎಸ್ ಡಿ ಎಂ ಸಿ ಉಪಾಧ್ಯಕ್ಷರಿಗೆ ಅಧ್ಯಕ್ಷರಿಗೆ ಇರದ ಸಾಮಾಜಿಕ ಕಳಕಳಿ ಸಾಮಾನ್ಯ ಜನರಿಗೆ ಎಲ್ಲಿ ಇರುತ್ತೆ?
ನಾವು ಸರಿಯಾದ ಎಲ್ಲ ಸಾಕ್ಷ್ಯ ಸಂಗ್ರಹಿಸಿ
ಒಂದಿಬ್ಬರಿಗೆ ಇರ್ಬೋದು. ಆ ಒಂದಿಬ್ಬರಿಗೆ ಇದ್ದ ಕಾರಣಕ್ಕೋಸ್ಕರ ಅವರು ಶಾಲೆಗೆ ಹೋಗಿ ಮಾತಾಡಿರುವಂತದ್ದು.
ಕೂಡ ಸಾಕ್ಷ್ಯ ಸಂಗ್ರಹ ಕೂಡ.
ಆದ್ರಿಂದ ಕರುಣಾಕರ ಗೌಡನನ್ನ ಅವತ್ತು ಶಾಲೆಗೆ ಕರೆಸಿ ಅವನಿಗೆ ಎಚ್ಚ ಎಚ್ಚರಿಕೆ ಕೂಡ ಕೊಟ್ಟಿದ್ದಾರೆ. ಮತ್ತೆ ಯಾವುದೇ ಕಾರಣಕ್ಕೂ ಕಂಪ್ಲೇಂಟ್ ಕೊಡಬೇಡಿ ಅನ್ನುವ ವಿಚಾರವನ್ನು ಪೋಷಕರಿಗೆ ಹೇಳಿದ್ದಾರೆ. ಇದು ನಮ್ಮ ಶಾಲೆಯ ಘನತೆ ಗೌರವದ ಪ್ರಶ್ನೆ ಅನ್ನುವ ಕಾರಣ. ಆದ್ರಿಂದ ಅಲ್ಲ ಇದ್ರೆ ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾ ಇದ್ವಿ.
Yes, okay okay.
ಹಾ, ಈ ಪತ್ರಿಕಾಗೋಷ್ಠಿಗೆ ಬಂದಿರತಕ್ಕಂತ ಎಲ್ಲ ಪತ್ರಿಕಾ ಮಾಧ್ಯಮದ ಮತ್ತು ದೃಶ್ಯ ಮಾಧ್ಯಮದ ಗೆಳೆಯರಿಗೆ ಒಂದೇ ಮಾತಿನಲ್ಲಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ಮತ್ತೆ ಎಲ್ಲ ಬಂದ.
ಬಿಸ್ನೆಸ್ ಇನ್ವೆಸ್ಟ್ಮೆಂಟ್ಗೆ ಹೊಸ ಲ್ಯಾಂಡ್ಮಾರ್ಕ್ ರೋಹನ್ ಸಿಟಿ.
ವಾಣಿಜ್ಯ ಸ್ಥಳಗಳ ಮೇಲಿನ ಹೂಡಿಕೆಯ ಮೇಲೆ ಸೆವೆನ್ ಪಾಯಿಂಟ್ ಫೈವ್ ಪರ್ಸೆಂಟ್ನಷ್ಟು ಗ್ಯಾರಂಟಿಡ್ ರಿಟರ್ನ್. ತಡ ಯಾಕೆ? ಈಗಲೇ ಇನ್ವೆಸ್ಟ್ ಮಾಡಿ.
ನಿಮ್ಮ ಹೂಡಿಕೆಗೆ ಬೆಸ್ಟ್ ಪ್ರೈಸ್ ಸಿಗುವಾಗ ತಡ ಯಾಕೆ? ನಿಮ್ಮ ಸಕ್ಸಸ್ನ ಹೊಸ ಅಡ್ರೆಸ್ ರೋಹನ್ ಸಿಟಿ, ಬಿಜೈ, ಮಂಗಳೂರು.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ you plus TV. ಇದು ಹೊಸತನದ ಸಂಕಲನ.